ಇದು ಗಿಲ್ಲಿ ಬಾಸ್, ಇದು ಗಿಲ್ಲಿ ಬಾಸ್. ವೀಕೆಂಡ್ ಅಂದ್ರೆ ನಿನ್ನೆ ರವಿವಾರ ನಡೆದಿರುವಂತಹ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ನಮ್ ಗಿಲ್ಲಿನ ಅಬ್ಬರ ತುಂಬಾ ಜೋರಾಗಿದೆ. ಆಲ್ರೆಡಿ ಗಿಲ್ಲಿ ಕಾಂಪಿಟೇಟರ್ ಅಂತ ಎಲ್ಲರೂ ಒಪ್ಕೊಂಡವ್ರೆ, ಗಿಲ್ಲಿನೇ ವಿನ್ನರ್ ಅಂತ ಎಲ್ಲರೂ ಒಪ್ಕೊಂಡವ್ರೆ. ಹೇಗೆ ಅಂತ ಗೊತ್ತಾ? ಇವಾಗ ನೋಡಿ. ಸೊ ನಿನ್ನೆ ಒಂದು ವೀಕೆಂಡ್ ಅಲ್ಲಿ ಒಂದು ಟಾಸ್ಕ್ ಕೊಡ್ತಾರೆ ಎಲ್ಲರಿಗೂ, ಏಣಿ ಮತ್ತೆ ಹಾವು, ಅಂದ್ರೆ ಹಾವು, ಸ್ನೇಕ್ ಮತ್ತೆ ಲ್ಯಾಂಡರ್ ಅಂತ ಅಂತಾರಪ್ಪ. ಸೊ ಒಂದು ಟಾಸ್ಕ್ ಕೊಟ್ಟಾಗ ಜಾಸ್ತಿ ಅಂದ್ರೆ ತುಂಬಾ ಜಾಸ್ತಿ ಸಿಗ್ತಾ ಇರೋದು ಹಾವಲ್ಲಿ ನಮ್ಮ ಗಿಲ್ಲಿಗೆ. ಯಾಕೆ ಅಂತಂದ್ರೆ ಎಲ್ಲರ ಒಂದು ಆಟದಲ್ಲಿ ಗಿಲ್ಲಿ ಒಂದು ಹಾವಿನ ತರ ಆಗ್ತಿದ್ದಾನೆ ಅಂತ ಅವ್ರ ಅರ್ಥ. ಇದಕ್ಕೆ ಒಂದು ಉದ್ದೇಶಪೂರ್ವವಾಗಿ ಹೇಳಬೇಕು ಅಂತ ಅಂದಾಗ, ಗಿಲ್ಲಿ ಅವರು ಎಲ್ಲರ ಆಟದಲ್ಲಿ ಹಾವು ಆಗ್ತಾ ಇದ್ರೆ ಒಪ್ಕೊಳ್ರಿ ಎಲ್ಲರೂ ಸಹಜವಾಗಿ ಗಿಲ್ಲಿನೇ ವಿನ್ನರ್ ಅಂತ ಇಡೀ ಕರ್ನಾಟಕ ಜನತೆ ಹೇಳ್ತಾ ಇದೆ. So Gilli as a most ಅಂದ್ರೆ powerful contestant in Bigg Boss season 12. ಇಲ್ಲಿ ಯಾಕೆ ಅಂತಂದಾಗ ಎಲ್ಲ ಬಿಟ್ಬಿಡ್ರಿ, ನಮ್ಮ ಕಾವು ಕಾವು ಅಂತ ಹೇಳ್ಬಿಟ್ಟು ಕಾವುನೇ ಗಿಲ್ಲಿಯಿಂದ ಅಷ್ಟೊಂದು ವೈರಲ್ ಆಗಿ ನಮ್ಮ ಕಾವ್ಯ ಅವರು ಗಿಲ್ಲಿಯಿಂದಾನೇ ಇಷ್ಟು 65 ದಿನ ಬಂದಿರುವಂತ ವ್ಯಕ್ತಿ ಕಾವ್ಯ. ಸೊ ಇವಾಗ ಕಾವ್ಯ ಅವ್ರು ಏನ್ ಮಾತಾಡ್ತಾರೆ ಅಂದ್ರೆ, ನಿನ್ನೆ ಟಾಸ್ಕ್ ಅಲ್ಲಿ ಗಿಲ್ಲಿ ಅವರು ನನಗೆ ಆಟದಲ್ಲಿ ಒಂದು ಹಾವು ಕೂಡ ಆಗ್ತಿದ್ದಾರೆ, ಏಳು ಕೂಡ ಆಗ್ತಿದ್ದಾರೆ ಅಂತ ಅಭಿಮಾನಿಗಳ ಮನಸ್ಸಿಗೆ ನೋವು ಕೊಡಬಾರ್ದಂತ ಮಾತಾಡೋರೆ. ಇಲ್ಲಿ ನಾವು ಕೆಟ್ಟದಂತ ಏನು ಅಭಿಪ್ರಾಯ ಕೊಡೋದಿಲ್ಲ, ಕೊಡಕ್ ಆಗೋದಿಲ್ಲ ನಮ್ಗೆ. ಯಾಕೆ ಅಂತಂದ್ರೆ ಕಾವ್ಯ ಅವರು ಹಾವು ಅಂತ ಹೇಳೋದು ಆಸ್ ಎ ಗಿಲ್ಲಿ ಅವರಿಗೆ ಕಾಂಪಿಟೇಟರ್ ಆಗ್ತಿದ್ದಾನೆ ಅಂತ ಅವ್ರಿಗೆ ಕೊಡಕ್ಕೆ ರೀಸನ್ ಸ್ವಲ್ಪ ಕರೆಕ್ಟ್ ಆಗಿ ಬರ್ಲಿಲ್ಲ ಕಾವ್ಯ ಅವರಿಗೆ, ಅದಕ್ಕೋಸ್ಕರ ಅದು ಒಂದು ಮಾತು ಹಂಗಾಗಿದೆ. ಆಗ್ಲೇ ಅಭಿಯನ್ನು ಹೇಳ್ದಾಗಿಂದಾನೆ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ಕಾವ್ಯ ಈ ಆದಷ್ಟು ಬೇಗ ಮನೆಗೆ ಬರ್ತಾಳೆ, ಆದಷ್ಟು ಬೇಗ ಹೊರಗಡೆ ಬರ್ತಾಳೆ ಅಂತ ಸ್ಟಾರ್ಟ್ಅಪ್ ಮಾಡ್ಬಿಟ್ಟವ್ರೆ. ಯಾರು ಸ್ಟಾರ್ಟ್ಅಪ್ ಮಾಡವ್ರೆ? ನಮ್ ಗಿಲ್ಲಿ ಅಭಿಮಾನಿ ಅವರು. ಸೊ ಗಿಲ್ಲಿ ಅಭಿಮಾನಿಗವರು ಈ ರೀತಿ ಸ್ಟಾರ್ಟ್ಅಪ್ ಮಾಡ್ಬಿಟ್ರೆ ಡೆಫಿನೆಟ್ಲಿ ಕಾವ್ಯ ಅವರೇ ನೀವು ಹೊರಗೆ ಬರ್ತೀರಾ. ಕಾವು ಕಾವು ಅಂತ ಹೇಳಿ ನಿಮ್ಗೆ ಇಷ್ಟೆಲ್ಲ ಹಿಂದಿಂದೆ ಬಿದ್ದು ಅಷ್ಟೊಂದು ಪೋಸ್ಟ್ ಮಾಡಿ ನಿಮ್ಗೆ ಸಪೋರ್ಟ್ ಮಾಡಿ ನಿಮ್ಗೆ ಪ್ರತಿ ಒಂದು ಕ್ಷಣದಲ್ಲಿ ಬಿಟ್ಟಿಲ್ಲಾರಂತ ವ್ಯಕ್ತಿ ನಮ್ಮ ಗಿಲ್ಲಿ. ಆ ಗಿಲ್ಲಿಗೆ ನೀವೇನ್ ಮಾಡಿದ್ರಿ? ಏಣಿ ಕೊಟ್ಟಿದ್ರಿ ಓಕೆ, ಅದೇನು ಏಣಿ ಅಂದ್ರೆ ಏರು ನಿಮ್ಗೆ ಮುಂದೆ ಹೋಗಕ್ಕೆ ಪ್ರಯತ್ನ ನಿಮ್ಗೆ ಸಪೋರ್ಟ್ ಮಾಡಿದ್ದು ವ್ಯಕ್ತಿ ನಮ್ಗೆ ಗಿಲ್ಲಿ ಅಂತ ಹೇಳಿದ್ರಿ ಓಕೆ. ಬಟ್ ಹಾವಿನ ಬಗ್ಗೆ ಹೇಳಿದ್ರಿ, ಹಾವಿನ ಬಗ್ಗೆ ಹೇಳ್ರಿ ನೋ ಪ್ರಾಬ್ಲಮ್, ಬಟ್ ಅಲ್ಲಿ ನೀವು ಕೊಟ್ಟಿರುವಂತ ರೀಸನ್ಸ್ ನಿಮ್ಗೆ ಕರೆಕ್ಟ್ ಆಗಿ ಅನ್ಸಿಲ್ಲ. ಇವಾಗ ನಿಮ್ಗೆ ಬೇಕಾಗಿರುವಂತ ವ್ಯಕ್ತಿ ಅಂದ್ರೆ ನಿಮಗೆ ಇವಾಗ ನಿಮ್ಗೆ ಬೇಕಾಗಿರುವಂತ ವ್ಯಕ್ತಿ ಏನ್ ಹೇಳ್ತಾನೆ ಅಂತಂದ್ರೆ ನನ್ನ ಬಗ್ಗೆ ಏನಾದ್ರು ಮಾತಾಡ್ತಾನೆ, ಅದು ನೀನು ಇರಿಟೇಷನ್ ಅಂತ ಅನ್ಕೊಂಡ್ರೆ ಅದು ನನಗೆ ಸರಿಯಾಗಿ ಅನಿಸ್ತಾ ಇಲ್ಲ, ಅದು ನನಗೆ ಕಾವು ಕಾವು ಅಂತ ಹೇಳ್ಬೇಡ ಅಂತಂದ್ರೆ ಮತ್ತೆ ಪದೇ ಅದನ್ನೇ ಮಾಡ್ತಾನೆ. ನಿನ್ಕಿಂತ ಬೆಸ್ಟ್ ಯಾರಿದ್ದಾರೆ ಆ ಬಿಗ್ ಬಾಸ್ ಅಲ್ಲಿ ಅವರಿಗೆ? ನಿನಗೆ ಆದ್ರೂ ನೀನು ಆಚೆಗೆ ಬರಬೇಕು ಕಾವು ಈ ಮಾತು ಹೇಳಕ್ಕೆ. ಆದ್ರೂ ನಿನ್ನೆ ವೀಕೆಂಡ್ ಅಲ್ಲಿ ಹೇಳ್ಬಿಟ್ಟ, ನಾ ಕಂಡ ಕಾವು ಅಂದ್ರೆ ಪುಸ್ತಕ ಬಗ್ಗೆ ಸುದೀಪ್ ಸರ್ ಕೇಳ್ತಾರೆ, ನಾ ಕಂಡ ಕಾವು ಅಂತ ಹೇಳ್ತಾರೆ. ಆ ನಾ ಕಂಡ ಕಾವುದಲ್ಲಿ ಎಂಡಿಂಗ್ ಅಲ್ಲಿ ಬರೋದು, ಸೊ ಇಬ್ರು ಕೂಡ ಫೈನಲ್ಗೆ ಹೋಗ್ತೀರಾ ಅಂತ. ನೋಡಿ ಅಂತ ಓಪನ್ ಹಾರ್ಟ್ ಇದೆ ನಮ್ಮ ಗಿಲ್ಲಿ ಅವ್ರದ್ದು. ಸೊ ಆ ಒಂದು ಮಾತು, ಆ ಒಂದು ಮನಸ್ಸು ನಿಮ್ಮದಲ್ಲ ಕಾವು ಅವರೇ. ತುಂಬಾ ತಪ್ಪದ ಕೆಟ್ಟದಾಗಿ ಮಾತಾಡಿದ್ರಿ, ಅದು ನಮ್ಗೆ ತುಂಬಾ ಬೇಜಾರಾಯ್ತು ನಮ್ಮ ಗಿಲ್ಲಿ ಬಗ್ಗೆ. ಯಾರದೇ ಏನೇ ಮಾತಾಡ್ರಿ ನೀವು ಗಿಲ್ಲಿ ಬಗ್ಗೆ, ನಮ್ಗೆ ಬೇಜಾರಾಗೇ ಆಗತ್ತೆ. ಹೊರಗಡೆ ನಮ್ಮ ಅಭಿಮಾನಿಗಳಿಗೆ, ಗಿಲ್ಲಿನ ಅಭಿಮಾನಿಗಳಿಗೆ ಬೇಜಾರು ಆಗುವಂತ ಮಾತೆ. ಸೊ ಆ ಮಾತನ್ನ ನೀವು ಸರಿಪಡಿಸ್ಕೋಬೇಕು ಅಂದ್ರೆ, ನಾವು ನಿಮ್ಗೆ ಹೇಳ್ಬೇಕು ಅಂದ್ರೆ ನಿಮ್ಗೆ ಹೇಳಕ್ಕೆ ಸಾಧ್ಯತೆ ನಮ್ ಕಡೆಯಿಂದ ಇಲ್ಲ. ನಮ್ಮ ಪ್ರಯತ್ನ ಏನು ನಾವು ಮಾಡ್ಲೇಬೇಕು. ಬಟ್ ಟಾರ್ಗೆಟ್ ಫಿಕ್ಸ್ ಆಗಿದೆ, ಗಿಲ್ಲಿನ ವಿನ್ನರ್ ಮಾಡಬೇಕು. ಇನ್ಸ್ಟಾಗ್ರಾಮ್ ಹೇಳ್ತಾ ಇದೆ ಈ ಸಲ ಬಿಗ್ ಬಾಸ್ ಸೀಸನ್ 12 ವಿನ್ನರ್ ಗಿಲ್ಲಿ ನಟ. ಫೇಸ್ಬುಕ್ ಹೇಳ್ತಾ ಇದೆ ಈ ಸಲ ಬಿಗ್ ಬಾಸ್ ಸೀಸನ್ 12 ವಿನ್ನರ್ ಗಿಲ್ಲಿ ನಟ. ಯೂಟ್ಯೂಬ್ ಹೇಳ್ತಾ ಇದೆ ಈ ಸಲ ಬಿಗ್ ಬಾಸ್ ಸೀಸನ್ 12 ವಿನ್ನರ್ ಗಿಲ್ಲಿ ನಟ. ಅಂಡ್ ಇನ್ನಿತರ ಆ್ಯಪ್ಗಳು ಹೇಳಿ, ಸೋಷಿಯಲ್ ಮೀಡಿಯಾ ಆ್ಯಪ್ಗಳು ಹೇಳ್ತಿದ್ದಾವೆ ಈ ಸಲ ಬಿಗ್ ಬಾಸ್ ಸೀಸನ್ 12 ವಿನ್ನರ್ ಗಿಲ್ಲಿ ನಟ. ಗೂಗಲ್ ಹೇಳ್ತಾ ಇದೆ ಅಂದ್ರೆ ಬಿಗ್ ಬಾಸ್ ಸೀಸನ್ 12 ಬಾದ್ಶಾ ಯಾರು ಅಂತಂದಾಗ ಗಿಲ್ಲಿ ನಟನೆ ಬರ್ತಾನೆ. ಅಡ್ವಾನ್ಸ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೇಳ್ತಾ ಇದೆ ಬಿಗ್ ಬಾಸ್ ಸೀಸನ್ 12 ವಿನ್ನರ್ ಯಾರು ಆಗ್ಬೋದು? ಗಿಲ್ಲಿ ನಟ. ಯಾಕೆ ಅಂತಂದ್ರೆ ಜನಗಳ ರಿವ್ಯೂದಿಂದಾನೇ, ಜನಗಳ ಒಂದು ಅಧಿಕಾರದಿಂದಾನೇ ಬಿಗ್ ಬಾಸ್ ವಿನ್ನರ್ ಆಗೋದು ಅಲ್ವಾ? ಸೊ ಆಗ್ಲೇ ಗಿಲ್ಲಿ ಬಗ್ಗೆ ಇಡೀ ಕರ್ನಾಟಕದಲ್ಲಿ ಜನಗಳು ಅವನಿಗೆ ಸಪೋರ್ಟ್ ಮಾಡ್ತಾ ಇದೆ ಅಂತಂದ್ರೆ ಅದು ಫಿಕ್ಸ್ ಆಗಿದೆ, ಗಿಲ್ಲಿ ನಟ ವಿನ್ನರ್. ಬಿಗ್ ಬಾಸ್ ಸೀಸನ್ 12 ವಿನ್ನರ್ ನಮ್ಮ ಗಿಲ್ಲಿ ನಟನೆ ಆಗೋದಂತ ಫಿಕ್ಸ್ ಆಗಿದೆ. ಸೊ ಹಾಗಾಗಿ ಕಾವು ಅವರು ಮಾತಾಡಿದ್ದು ತುಂಬಾ ಬೇಜಾರಾಯ್ತು ಅಂತ ಹೇಳಿ ಎಲ್ಲರೂ ಕೂಡ ಬ್ಯಾಡ್ ಕಮೆಂಟ್ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ಕಾವ್ಯ ಅವರು ಏನೋ ಪಾಪ ಪ್ರಯತ್ನ ಪಡ್ತಾವ್ರೆ, ಅವರು ಸ್ವಲ್ಪ ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು. ರಾಶಿಕಾ ಅವರು ಅಂಡ್ ಸೂರಜ್ ಅವರು, ಸೋ ಮೆನಿ ಪೀಪಲ್ ಇಡೀ ಬಿಗ್ ಬಾಸ್ ಮನೆಯಲ್ಲಿ ಕಾವು ಗಿಲ್ಲಿನ ಜೊತೆ ಯಾರು ಇರ್ತಾರೋ ಅವ್ರ ಮೇಲೆ ತುಂಬಾ ಅವ್ರಿಗೆ ಕೆಟ್ಟದಕ್ಕೆ ಅಂತ ಕಾಣಿಸ್ತಾರೆ. ಯಾಕಂದ್ರೆ ಗಿಲ್ಲಿ ಅಂದ್ರೆ ಎಲ್ಲರಿಗೂ ಹೊಟ್ಟೆ ಕಿಚ್ಚು, ಬೆಂಕಿ, ಹೊಟ್ಟೆಲಿ ಬೆಂಕಿ ಹಚ್ಚುತ್ತೆ. ಗಿಲ್ಲಿ ಅಂದ್ರೆ ಅವ್ರಿಗೆ ಆಗ್ ಬರೋದಿಲ್ಲ. ಆ ಕಾರಣದಿಂದ ಇವಾಗ ಕಾವು ಹೇಳ್ತಾಳೆ ಗಿಲ್ಲಿಗೆ, ಏನಾದ್ರೂ ನಾವು ಪ್ರೂವ್ ಮಾಡ್ಕೊಳ್ಳೋದು ಬೇಕಾಗಿಲ್ಲ, ಒಟ್ಟಿನಲ್ಲಿ ಇವ್ರಿಗೆ ಗೆಲ್ ತೋರಿಸ್ಬೇಕು ನಾವು ಅಂತ. ಬಟ್ ಅದೇ ಸಮಯ ಇನ್ನೊಂದು ಈಗ ಈ ವಾರದಲ್ಲಿ ಕೂಡ ಬರಬಹುದು ಕಾವು ಅವರೇ ಅಂಡ್ ಗಿಲ್ಲಿ ಅವರೇ, ಈ ಅವಕಾಶನ ಮಿಸ್ ಮಾಡಬೇಡಿ ನಿಮ್ಮ ಅಭಿಮಾನಿಗಳಿಗೋಸ್ಕರ. ಒಂದು ಸಲ ನೀವಿಬ್ಬರಲ್ಲಿ ಒಬ್ರು ಕ್ಯಾಪ್ಟನ್ ಆಗಿ, ಕಾವ್ಯ ಮತ್ತೆ ಗಿಲ್ಲಿ ಇಬ್ಬರಲ್ಲಿ ಒಬ್ಬರೇ ಕ್ಯಾಪ್ಟನ್ ಆಗಿ ಈ ವಾರದಲ್ಲಿ ಆಗ್ಲೇಬೇಕು ನಿಮ್ಮ ಅಭಿಮಾನಿಗಳಿಗೋಸ್ಕರ. ಸೊ ಏನೇ ನಿಮ್ಮ ಅಭಿಮಾನಿಗಳು ಎಷ್ಟಿದ್ದಾರೆ ಅಂತ ಹೇಳಿ ಗಿಲ್ಲಿ ಅವರೇ ನೀವು ಕೇಳಿರ್ಬಹುದು, ನಿಮ್ಮ ಒಂದು ವೀಕೆಂಡ್ ಅಲ್ಲಿ ಶೇಪ್ ಆದಾಗ ಆ ಸೌಂಡ್ ಎಷ್ಟು ಇಲ್ಲಿವರೆಗೂ ಯಾರಿಗೂ ಸಿಕ್ಕಿಲ್ಲ ಅಂತ ಸೌಂಡ್, ಅಂತ ಅಬ್ಬರ ನಿಮಗ್ ಸಿಗ್ತಾ ಇದೆ ಅಂತಂದ್ರೆ ನೀವು ಕೂಡ ಅಭಿಮಾನಿಗಳಿಗೋಸ್ಕರ ಏನಾದ್ರು ಮಾಡ್ಲೇಬೇಕು. ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆಗ್ಬೇಕು, ಟಾಸ್ಕ್ ವಿನ್ ಮಾಡ್ಬೇಕು, ಎಲ್ಲ ಕೂಡ ಆಕ್ಟಿವಿಟಿ ಮಾಡ್ರಿ ಬಾಸ್ ಗಿಲ್ಲಿ ನಟ ಅವ್ರೆ, ಭಯ ಪಡ್ಕೊಂಬೇಡಿ. ನಿಮ್ಮ ಅಭಿಮಾನಿಗಳು ಕಡಿಮೆ ಇಲ್ಲ ಇಲ್ಲಿ, ಈಗ ಮುಲ್ಲೆ ಏನಂತ ಆಕಾಶ ಹೋಗ್ಬಿಟ್ಟೈತೆ. ಓಕೆ, ಸೊ ನಮ್ಮ ಗಿಲ್ಲಿನ ಗೆಲ್ಬೇಕು ಅಂತಂದಾಗ, ಸೊ ನಮ್ಮ ಗಿಲ್ಲಿನ ಅಭಿಮಾನಿಗಳು ಏನಾದ್ರು ವಿಡಿಯೋಗಳು ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ಫೇಸ್ಬುಕ್ ಪೇಜ್ ನೋಡ್ತಾ ಇದ್ರೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡ್ಕೊಳ್ರಿ. ಅಂಡ್ ನಿಮ್ಮ ಇನ್ಸ್ಟಾಗ್ರಾಮ್ ನೋಡಿದ್ರೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ರಿ. ಮತ್ತೆ ನಿಮಗೆ ನ್ಯೂ ಅಪ್ಡೇಟ್ಗೋಸ್ಕರ ಬಿಗ್ ಬಾಸ್ ಸೀಸನ್ 12 ಬಗ್ಗೆ ಇದೇ ರೀತಿ ನೋಡ್ಬೇಕು ಅಂದ್ರೆ ನಿಮ್ಮ ಪೇಜ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂಡ್ ಫಾಲೋ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಟಾಪಿಕ್ ಅಲ್ಲಿ. ಬಾಯ್ ಬಾಯ್.